ಇನ್ನು ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಈ ಬಿಕ್ಕಟ್ಟು ಚಿನ್ನ ಪ್ರಿಯರಿಗೆ ಈಗ ತುಂಬಾ ಸಂಕಷ್ಟ ಎದುರಾಗ್ತಾ ಇದೆ. ಪಾಕಿಸ್ತಾನ ಹಾಗೂ ಭಾರತದ ನಡುವಿನ ಬಿಕ್ಕಟ್ಟಿನಿಂದ ಆಭರಣ ಪ್ರಿಯರಿಗೆ ಶಾಕ್ ಎದುರಾಗ್ತಾ ಇದೆ. ಮತ್ತೆ ಒಂದು ಲಕ್ಷ ರೂಪಾಯಿ ಬಂಗಾರದ ಬೆಲೆ ದಾಟಿದೆ. ಮತ್ತೆ ಇದೀಗ ಒಂದು ಲಕ್ಷ ರೂಪಾಯಿಯ ಗಡಿಯನ್ನ ಚಿನ್ನದ ಬೆಲೆ ದಾಟಿದೆ. ಬುಧವಾರದ ವಹಿವಾಟಿನಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷ ಏಳುನೂರ ಐವತ್ತು ರೂಪಾಯಿಗೆ ಏರಿಕೆ ಕಂಡಿದೆ. ಇನ್ನು ಬೆಳ್ಳಿ ದರ ಕೂಡ ಏರಿಕೆಯಾಗಿದೆ. ಪ್ರತಿ ಕೆಜಿಗೆ ಬೆಳ್ಳಿ ನಾನ್ನೂರ ನಲವತ್ತು ರೂಪಾಯಿ ಏರಿಕೆಯಾಗಿದೆ. ಸದ್ಯ ಈಗ ಮಾರುಕಟ್ಟೆಯಲ್ಲಿ ಒಂದು ಕೆಜಿ ಬೆಳ್ಳಿಯ ಬೆಲೆ ತೊಂಬತ್ತೆಂಟು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿಗಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷ ಒಂದು ಸಾವಿರದ ಆರುನೂರು ರೂಪಾಯಿ ಇತ್ತು. ಈಗ ಉಭಯ ದೇಶಗಳ ಮಧ್ಯೆ ಬಿಕ್ಕಟ್ಟು ಎದುರಾಗ್ತಾ ಇರೋದ್ರಿಂದ ಹೂಡಿಕೆದಾರರು ಡೈವರ್ಟ್ ಆಗ್ತಾ ಇದ್ದಾರೆ. ಅಂದರೆ ಯಾರು ಹೂಡಿಕೆದಾರರಿದ್ರು ಅವರು ಸದ್ಯಕ್ಕೆ ಬೇಡ ಅಂತ ತಮ್ಮ ಹೂಡಿಕೆ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ. ಅದೇ ಹೂಡಿಕೆಯನ್ನ ಬೇರೆಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಚಿನ್ನದ ಬೆಲೆ ಮತ್ತಷ್ಟು ಏರಿಕೆಯಾಗುವಂತಹ ಸಾಧ್ಯತೆ ಕೂಡ ಇದೆ. ಚಿನ್ನದ ಮೇಲೆ ಹಣ ಹೂಡಿಕೆ ಮಾಡ್ತಾ ಇರುವ ಹೂಡಿಕೆದಾರರು ಇದರಿಂದಾಗಿ ದೇಶೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ. ಆದರೆ ಜಾಗತಿಕ ಮಟ್ಟದಲ್ಲಿ ಪ್ರತಿ ಔನ್ಸ್ ಚಿನ್ನದ ಬೆಲೆ ಒಂದು ಪಾಯಿಂಟ್ ಎಂಟು ರೂಪಾಯಿ ಇಳಿಕೆ ಆಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಭಾರತದ ರೂಪಾಯಿ ಮೌಲ್ಯ ಕೂಡ ಭಾರಿ ಇಳಿಕೆ ಕಂಡಿದೆ. ಚಿನ್ನದ ಬೆಲೆ ಮಾತ್ರವಲ್ಲ, ಇತ್ತ ರೂಪಾಯಿ ಮೌಲ್ಯದಲ್ಲೂ ಕೂಡ ಇಳಿಕೆಯಾಗಿ ಭಾರತಕ್ಕೆ ಭಾರಿ ಆಘಾತ ಎದುರಾಗ್ತಾ ಇದೆ. ಯಾವುದೇ ಒಂದು ಯುದ್ಧದ ಪರಿಸ್ಥಿತಿಯಲ್ಲಿ ಈ ರೀತಿಯಾದಂತಹ ಒಂದು ಪರಿಸ್ಥಿತಿಗಳು ಎದುರಾಗುವಂಥದ್ದು, ಅಂದರೆ ಆರ್ಥಿಕ ಹೊಡೆತ, ಚಿನ್ನ ಬೆಳ್ಳಿಯ ಬೆಲೆಗಳಲ್ಲಿ ಏರಿಕೆ, ಅಥವಾ ಭಾರತ ಏನೆಲ್ಲ ಇಂಪೋರ್ಟ್ ಮಾಡಿಕೊಳ್ಳುತ್ತೆ ಅದರ ಮೇಲೂ ಅದರ ಬೆಲೆಗಳು ಕೂಡ ತುಂಬ ಏರಿಕೆಯಾಗುವಂತಹ ಸಾಧ್ಯತೆ ಇರುತ್ತೆ. ಬೆಲೆ ಏರಿಕೆ ಸಹಜವಾಗಿ ಏರುತ್ತೆ, ಯಾಕಂದರೆ ರೂಪಾಯಿ ಮೌಲ್ಯ ತೀವ್ರವಾಗಿ ಕುಸಿಯುವಂತಹ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಸಹಜ. ರಷ್ಯಾದ ಒಂದು ಯುದ್ಧದ ಸಂದರ್ಭದಲ್ಲೂ ಕೂಡ ನಾವು ನೋಡಿದ್ವಿ. ಇನ್ನು ರೂಪಾಯಿ ಮೌಲ್ಯ ಕೂಡ ನಲವತ್ತೆರಡು ಪೈಸೆಗಳಷ್ಟು ಇಳಿಕೆಯಾಗಿದೆ. ಆಪರೇಷನ್ ಸಿಂಧೂರ ರೂಪಾಯಿ ಮೌಲ್ಯದ ಮೇಲೆ ಎಫೆಕ್ಟ್ ಬಿದ್ದಿದೆ. ಬುಧವಾರ ವಹಿವಾಟಿನಲ್ಲಿ ಅಮೆರಿಕದ ಡಾಲರ್ ಎದುರು ಭಾರತದ ರೂಪಾಯಿ ನಲವತ್ತೆರಡು ಪೈಸೆಗಳಷ್ಟು ಇಳಿಕೆಯಾಗಿದೆ. ಪ್ರತಿ ಡಾಲರ್ನ ಮೌಲ್ಯ ಎಂಬತ್ನಾಲ್ಕು ರೂಪಾಯಿ ಎಪ್ಪತ್ತೇಳು ಪೈಸೆಯಾಗಿದೆ. ಉಗ್ರರ ಮೇಲೆ ಭಾರತ ದಾಳಿ ಮಾಡಿದ ಬಳಿಕ ಈ ಒಂದು ಸಮಸ್ಯೆ ಎದುರಾಗ್ತಾ ಇದೆ. ಉಭಯ ದೇಶಗಳ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ಇದೆ. ಇದರಿಂದಾಗಿ ರೂಪಾಯಿ ಮೌಲ್ಯದಲ್ಲೂ ಕೂಡ ಇಳಿಕೆ ಕಂಡು ಬರ್ತಾ ಇದೆ. ಇನ್ನು ಆರಂಭಿಕ ವಹಿವಾಟಿನಲ್ಲಿ ರೂಪಾಯಿ ಮೌಲ್ಯ ಪ್ರತಿ ಡಾಲರ್ ಎಂಬತ್ನಾಲ್ಕು ರೂಪಾಯಿ ಅರವತ್ತೈದು ಪೈಸೆಗೆ ಇದ್ರೂ ಕೂಡ ರೂಪಾಯಿ ಮೌಲ್ಯ ನಲವತ್ತೆರಡು ಪೈಸೆಯಷ್ಟು ಇಳಿಕೆಯಾಗಿದೆ. ಮಂಗಳವಾರದ ವಹಿವಾಟಿನಲ್ಲೂ ಕೂಡ ಐದು ಪೈಸೆ ಇಳಿಕೆ ಆಗ್ತಾ ಇದೆ.
ದೇಶೀಯ ಹಾಗೂ ಜಾಗತಿಕ ಷೇರುಪೇಟೆಗಳು ಏರಿಕೆಯಾಗ್ತಾ ಇದೆ. ಈ ಕಾರಣಕ್ಕಾಗಿ ದೇಶದ ಷೇರುಪೇಟೆಗೆ ವಿದೇಶಿ ಬಂಡವಾಳದ ಒಳಹರಿವೇನಿತ್ತು ಇದು ಹೆಚ್ಚಳ ಆಗ್ತಾ ಇದೆ. ಕಚ್ಚಾ ತೈಲದ ಏರಿಕೆ ಅಲ್ಪ ಪ್ರಮಾಣದಲ್ಲಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಯಾಕಂದರೆ ರೂಪಾಯಿ ಮೌಲ್ಯ ಏನಿದೆ ಅದು ಕುಸಿದಿರೋದ್ರಿಂದಾಗಿ ಭಾರತ ಈಗ ಈ ಒಂದು ಕ್ರೂಡ್ ಆಯಿಲ್ ಖರೀದಿ ಮಾಡಬೇಕು ಅಂದರೆ ಅದಕ್ಕಾಗಿ ಹೆಚ್ಚಿನ ರೂಪಾಯಿಯನ್ನ ಇಲ್ಲಿ ತರಬೇಕಾಗತ್ತೆ. ಹೀಗಾಗಿ ಇದು ಪೆಟ್ರೋಲ್ ಡೀಸೆಲ್ ಬೆಲೆ ಬೆಲೆ ಏನಿದೆ ಅದರ ಮೇಲೂ ಕೂಡ ಪರಿಣಾಮ ಬೀರುವಂತಹ ಒಂದು ಸಾಧ್ಯತೆ ಇದೆ. ಈಗಾಗಲೇ ಚಿನ್ನದ ಬೆಲೆ ಗಗನಕ್ಕೇರಿತ್ತು, ಈಗ ಚಿನ್ನದ ಬೆಲೆ ಮತ್ತೆ ತೀವ್ರವಾಗ್ತಾ ಇದೆ. ಇನ್ನು ಭಾರತದ ದಾಳಿ ನಂತರ ಷೇರು ಮಾರುಕಟ್ಟೆ ರಕ್ತಪಾತವೇ ಆಗ್ತಾ ಇದೆ. ಪಾಕಿಸ್ತಾನದ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತವೇ ನಡೀತಾ ಇದೆ. ಪಾಕಿಸ್ತಾನದ ಷೇರುಪೇಟೆಯ ಸೂಚ್ಯಂಕ ಪಾತಾಳಕ್ಕೆ ಕುಸಿತವಾಗಿದೆ. ಈಗಾಗಲೇ ಪಾಪರಾಗಿದ್ದಂತಹ ಪಾಕಿಸ್ತಾನ ಈಗ ಮತ್ತಷ್ಟು ಪಾಪರಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಪಾಕಿಸ್ತಾನದ ಷೇರುಪೇಟೆಯ ಸೂಚ್ಯಂಕ ಪಾತಾಳಕ್ಕೆ ಕುಸಿತಾ ಇದೆ. ಷೇರುಪೇಟೆ ಪುನರ್ ಆರಂಭವಾದರೂ ಕೂಡ ಪಾಕಿಸ್ತಾನದ ಷೇರುಪೇಟೆ ಚೇತರಿಸಿಕೊಳ್ತಾ ಇಲ್ಲ. ಪಾಕಿಸ್ತಾನದ ಸೂಚ್ಯಂಕ ಚೇತರಿಸಿಕೊಳ್ತಿಲ್ಲ. ಇದೀಗ ಶೇಕಡ ಏಳಕ್ಕಿಂತ ಹೆಚ್ಚು ಕುಸಿತ ಆಗಿರುವಂಥದ್ದು. operation sindhoora ಬಳಿಕ ಜಾಗತಿಕವಾಗಿ ಪಾಕಿಸ್ತಾನ ಏಕಾಂಗಿಯಾಗಿದೆ. ಯಾವುದೇ ದೇಶಗಳು ಕೂಡ ಪಾಕಿಸ್ತಾನದ ಪರವಾಗಿ ನಿಲ್ತಾ ಇಲ್ಲ. ನಂಬಿಕೆ ಬರಬೇಕಲ್ವಾ? ಈವರೆಗೆ ಅನೇಕ ದೇಶಗಳು ಪಾಕಿಸ್ತಾನದ ಮೇಲೆ ಭಯೋತ್ಪಾದನೆ ಆರೋಪ ಮಾಡಿದಾವೆ. ಖುದ್ದು ಅಮೆರಿಕ ಪಾಕಿಸ್ತಾನದ ಜೊತೆಗೆ ನಿಲ್ತಾ ಇತ್ತು. ಆದರೆ ಓಸಾಮಾ ಬಿನ್ ಲಾಡೆನ್ ಅದೇ ಪಾಕಿಸ್ತಾನ ಅಮೆರಿಕದ ಜೊತೆಗೆ ಸ್ನೇಹ ಮಾಡಿಕೊಂಡು ಓಸಾಮಾ ಬಿನ್ ಲಾಡೆನ್ಗೆ ಹಾಲೆರಿತಾ ಇದ್ದಂತಹ ಪಾಕಿಸ್ತಾನ ಯಾವ ದೇಶ ತಾನೇ ನಂಬಿಕೆ ಇಡುತ್ತೆ? ಯಾವ ದೇಶ ತಾನೇ ಪಾಕಿಸ್ತಾನದ ಬೆನ್ನಿಗೆ ನಿಲ್ಲುತ್ತೆ? ಅಂತಹ ಒಂದು ಪರಿಸ್ಥಿತಿಗೆ ಈಗ ಪಾಕಿಸ್ತಾನ ಬಂದಿದೆ. ಯಾವುದೇ ದೇಶಗಳು ಪಾಕಿಸ್ತಾನದ ಪರವಾಗಿ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೊಂದೆಡೆ ಪಾಕಿಸ್ತಾನದ ಒಂದು ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತವೇ ನಡೆದು ಹೋಗಿದೆ. ಭಾರತ ಇದನ್ನು ತಡೆದುಕೊಳ್ಳಬಹುದು. ಯಾಕಂದರೆ ಭಾರತದ ಒಂದು ಷೇರು ಏನಿದೆ ಅದು ಈ ಹಿಂದೆ ಯುದ್ಧ ನಡೆದಂತಹ ಸಂದರ್ಭದಲ್ಲೂ ಕೂಡ ಒಂದೆರಡು ದಿನ ಕುಸಿತ ಆದರೂ ಕೂಡ ಮೂರನೇ ದಿನಕ್ಕೆ ತೀವ್ರವಾಗಿ ಮೊದಲಿನಂತೆ ಯಥಾಸ್ಥಿತಿಗೆ ಮರಳಿತ್ತು. ಆದರೆ ಪಾಕಿಸ್ತಾನದ ಷೇರು ಮಾರುಕಟ್ಟೆಯಲ್ಲಿ ಆ ರೀತಿಯಾದಂತೆ ಆ ರೀತಿ ಆಗಲೇ ಇಲ್ಲ. ಅಂದರೆ ಏನು ಕುಸಿತ ಆಯಿತು, ಕುಸಿತವಾಗ್ತಾ ಅದೇ ಒಂದು ಸೂಚ್ಯಂಕ ಮುಂದುವರಿತಾ ಇತ್ತು. ಈಗ ಮತ್ತಷ್ಟು ಕುಸಿತ ಆಗ್ತಾ ಇದೆ. ಪಾಕಿಸ್ತಾನದ ಷೇರುಪೇಟೆಯ ಸೂಚ್ಯಂಕ ಪಾತಾಳಕ್ಕೆ ಕುಸಿದು ಹೋಗ್ತಾ ಇದೆ. ಷೇರುಪೇಟೆ ಪುನರ್ ಆರಂಭ ಆದರೂ ಕೂಡ ಸೂಚ್ಯಂಕ ಈಗ ಸುಧಾರಿಸ್ಕೊಳ್ತಾ ಇಲ್ಲ. ಶೇಕಡ ಏಳಕ್ಕಿಂತ ಹೆಚ್ಚು ಕುಸಿತ ಆಗಿದೆ. ಹೂಡಿಕೆದಾರರು ಪಾಕಿಸ್ತಾನದಿಂದ ಹಣ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ಅವರ ಹಣಕ್ಕೆ ಅಲ್ಲಿ ಸುರಕ್ಷಿತವಾಗಿ ಇರುತ್ತೆ ಅನ್ನುವಂತಹ ಗ್ಯಾರಂಟಿ ಅವರಿಗೆ ಸಿಗ್ತಾ ಇಲ್ಲ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.